ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. 2025ನೇ ಸಾಲಿನ ಫಿಲ್ಮ್ ಅವಾರ್ಡ್ ಅನ್ನು ಕುರಿತು ನಾನು ಇಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಕರೆಂಟ್ ಅಫೇರ್ ಜೊತೆ ಒಂದು static GK discussion ಮಾಡ್ತಾ ಇರೋದ್ರಿಂದ ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ವಿಶೇಷವಾಗಿ ಬ್ಯಾಂಕಿಂಗ್, SSC, CGL ಈಗಾಗಲೇ ನೋಟಿಫಿಕೇಶನ್ ಆಗಿದೆ. SSC CGL, CHSL, MTS, CPO, SSC GD ಮುಂಬರ್ತಕ್ಕಂಥ ಎಲ್ಲ SSC ಎಕ್ಸಾಮ್ಗಳಿಗೆ, railway group D, NTPC, JE ಹಾಗೂ ಟೆಕ್ನಿಷಿಯನ್ ಎಲ್ಲ ಪರೀಕ್ಷೆಗಳಿಗೆ, ಜೊತೆಗೆ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಯೂಸ್ಫುಲ್ ಆಗ್ತಕ್ಕಂಥ ಒಂದು static GK ವಿಭಿನ್ನವಾಗಿರ್ತಕ್ಕಂಥ ಶೈಲಿಯಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿದ್ದು ಪ್ರತಿಯೊಂದು ವಿಡಿಯೋಗೆ, ಪ್ರತಿಯೊಂದು ಸ್ಲೈಡ್ಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಿತ್ರ ಮತ್ತು ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಎಕ್ಸ್ಟ್ರಾ ಪಾಯಿಂಟ್ಸ್ ಅನ್ನು ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇರೋದ್ರಿಂದ ನೀವು ಅದನ್ನು ನೋಟ್ಬುಕ್ ಅಲ್ಲಿ ನೋಟ್ ಡೌನ್ ಮಾಡ್ತಾ ಹೋಗಿ. ಸೊ ಇದ್ರ ಮೇಲೆ ನಾ ಏನು ಡಿಸ್ಕಷನ್ ಮಾಡ್ತೀನಿ ಅದೇ ತರದ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಎಲ್ಲ ಒಂದು ಸ್ಪರ್ಧಾಕಾಂಕ್ಷಿಗಳಿಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಆಗಿದ್ದು ಮುಂಬರ್ತಕ್ಕಂಥ ಎಲ್ಲ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗಿದೆ. ಅದಕ್ಕಾಗಿ ಯಾರು ಮೊದಲು ಬಾರಿಗೆ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ತರದ ವಿಡಿಯೋಗಳನ್ನ ನಾನು mental ability, maths, GK, science ಮತ್ತು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿರ್ತಕ್ಕಂಥ ಕ್ಲಾಸ್ ಅನ್ನ ಮಾಡ್ತಿರ್ತೀನಿ. ನಿರಂತರವಾಗಿ ವಿಡಿಯೋ ನೋಡೋದ್ರಿಂದ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋ ಇದಾಗಿದೆ. ರೈಟ್ ರೀ? ಓಕೆ, ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ನೋಡ್ರಿ, 2025ನೇ ಸಾಲಿನ ಅಸ್ಕರ್ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ, ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ನೋಡ್ರಿ, ಅಸ್ಕರ್ ಅವಾರ್ಡ್ ಜಾಗತಿಕ ಮಟ್ಟದಲ್ಲಿ ಚಲನಚಿತ್ರ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಇದು. ಏನ್ರಿ ಇದು? ಜಾಗತಿಕ ಕ್ಷೇತ್ರದಲ್ಲೇನೆ, ಜಗತ್ತಿನಲ್ಲೇ ಚಲನಚಿತ್ರ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಯಾವ್ದತ್ತಂದ್ರೆ ಅಸ್ಕರ್ ಪ್ರಶಸ್ತಿ. ಈ ಬಾರಿ ನೀಡ್ತಾ ಇರೋದು ಎಷ್ಟನೇ ಪ್ರಶಸ್ತಿ ಇದು? 97ನೇ ಅಸ್ಕರ್ ಪ್ರಶಸ್ತಿ. ಇದಕ್ಕೆ ಇನ್ನೊಂದು ಹೆಸರು ಅಕಾಡೆಮಿ ಅವಾರ್ಡ್ ಅಂತನೂ ಕರೆಯಲಾಗ್ತದೆ, ಅಸ್ಕರ್ ಅವಾರ್ಡ್ ಅಂತನೂ ಕರೆಯಲಾಗ್ತದೆ. ಕನ್ಫ್ಯೂಸ್ ಮಾಡ್ಕೋಬಾರ್ದು. ಈ ಬಾರಿ ಪಡೆದಿರ್ತಕ್ಕಂಥ ಚಿತ್ರ ಯಾವ್ದಂದ್ರ Anora, the Brutalist, Conclave, Dune 2. So correct answer ಯಾವ್ದು ಅಂತಂದ್ರೆ ಆಪ್ಷನ್ ಎ ಅನೋರಾ. ನೋಡ್ರಿ, ಅನೋರಾ ಚಿತ್ರ ಬೆಸ್ಟ್ film awards ಅನ್ನ ಪಡೆದಿರ್ತಕ್ಕಂಥ, ಅಸ್ಕರ್ ಅವಾರ್ಡ್ ಪಡೆದಿರ್ತಕ್ಕಂಥ ಚಿತ್ರ. ಆಮೇಲೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನ ಪಡೆದಿರ್ತಕ್ಕಂಥವ್ರು ಆಡ್ರಿಯನ್ ಬ್ರಾಡಿ, the ಬ್ರುಟಾಲಿಸ್ಟ್ ಅಂತಕ್ಕಂಥ ಚಿತ್ರದ ನಟನೆಗಾಗಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಇವರಿಗೆ ನೀಡಲಾಯಿತು. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ಪಡೆದವರು ಮಿಕೆ ಮ್ಯಾಡಿಸನ್, ಮೈಕೆ ಮ್ಯಾಡಿಸನ್ ಅವರು ಅನೋರಾ ಚಿತ್ರದ ನಟನೆಗಾಗಿ. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಸೇನ್ ಬಾಕರ್, ಅನೋರಾ ಚಿತ್ರದ ನಿರ್ದೇಶನಕ್ಕಾಗಿ. ಬೆಸ್ಟ್ ಅನಿಮೇಟೆಡ್ ಫ್ಯೂಚರ್ ಫಿಲ್ಮ್ ಆಗಿ ಫ್ಲೋಗೆ ಅವಾರ್ಡ್ ಅನ್ನು ನೀಡಲಾಗಿದೆ. ಅತಿ ಹೆಚ್ಚು ಅವಾರ್ಡ್ ಪಡೆದಿದ್ದ ಚಿತ್ರ ಯಾವ್ದಂದ್ರ ಅನೋರಾ ಚಿತ್ರ. ಹೀಗಾಗಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವ್ದು ಅಂತಂದ್ರೆ ಅನೋರಾ ಅಂತ ಹೇಳ್ಬೋದು. Next Grammy award. Grammy award ನೋಡ್ರಿ, ಸಂಗೀತ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಅತ್ಯುತ್ತಮ ಅತ್ಯುನ್ನತ ಪ್ರಶಸ್ತಿ ಇದು. ಯಾವ್ದ್ರಿ? ಸಂಗೀತ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ್ದು ಅಂತ ಕೇಳಿದ್ರೆ ಅಂದ್ರೆ ಗ್ರಾಮಿ ಅವಾರ್ಡ್. 2025ನೇ ಸಾಲಿನ ಗ್ರಾಮಿ ಅವಾರ್ಡ್ ಅಲ್ಲಿ ವರ್ಷದ ಆಲ್ಬಮ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ಹಾಡು ಯಾವುದು? Cowboy Crater, Kiss Me More, Midnight Shore. So correct answer ಯಾವ್ದು ಅಂತಂದ್ರೆ ನೋಡ್ರಿ, ಆಪ್ಷನ್ ಎ ಕೌಬಾಯ್ ಕ್ರೇಟರ್ ಅತ್ಯುತ್ತಮ ವರ್ಷದ ಆಲ್ಬಮ್ ಅಂತೇಳಿ ಗುರುತಿಸಲ್ಪಟ್ಟಿರ್ತಕ್ಕಂಥ ಸಂಗೀತ ಆಲ್ಬಮ್ ಅಂತ ಹೇಳ್ಬೋದು. ಈ ಬಾರಿ ನೀಡಿರ್ತಕ್ಕಂಥ ಗ್ರಾಮಿ ಅವಾರ್ಡ್ ಎಷ್ಟನೇ ಅವಾರ್ಡ್ ಅಂತ ಕೇಳಿದ್ರೆ ಅಂದ್ರೆ 67th award. Award ರೀ 67th award. Musical award, highest musical award in the world ಅಂತ ಹೇಳಿ ಇದನ್ನ ಕರೆಯಲಾಗ್ತದೆ. So record of the year ಪ್ರಶಸ್ತಿಯನ್ನು ಬಾಚಿಕೊಂಡಿರ್ತಕ್ಕಂಥ ಆಲ್ಬಮ್ ಯಾವ್ದಂತಂದ್ರ Not Like Us. Not Like Us record of the year award ಅನ್ನ ಪಡೆದಿದೆ. ಇದನ್ನ ಈ ಆಲ್ಬಮ್ ನ ನಿರ್ಮಾಪಕರು ಯಾರತ್ತಂದ್ರ, ಆಲ್ಬಮ್ ತಯಾರಕರು ಯಾರತ್ತಂದ್ರ ಕೆಂಡ್ರಿಕ್ ಲ್ಯಾಮರ್. ಕೆಂಡ್ರಿಕ್ ಲ್ಯಾಮರ್ ಈ ಆಲ್ಬಮ್ ನ ತಯಾರಕರು. ಆಲ್ಬಮ್ ಆಫ್ the year ಅಂತೇಳಿ ಯಾವ್ದು ಗುರುತಿಸಲಾಗಿದೆ? ಕೌಬಾಯ್ ಕ್ರೇಟರ್. ಇದನ್ನ ಈ ಒಂದು ಆಲ್ಬಮ್ ನ ನಿರ್ಮಾತೃ ಯಾರತ್ತಂದ್ರ ಬಿಯಾನ್ಸ್. ಬಿಯಾನ್ಸ್ ಈ ಒಂದು ಆಲ್ಬಮ್ ನ ನಿರ್ಮಾತೃ. ಸಾಂಗ್ ಆಫ್ the year ಅಂತೇಳಿ ಯಾವ್ದು ಗುರುತಿಸಲ್ಪಟ್ಟಿದೆ, ಆಯ್ಕೆ ಆಗಿದೆ ಅಂತಂದ್ರ not like us. ಇದು ಸಾಂಗ್ ಆಫ್ the year ಅಂತೇಳಿ ಆಯ್ಕೆ ಆಗಿರ್ತಕ್ಕಂಥ ಸಾಂಗ್ ಅಂತ ಹೇಳ್ಬೋದು. ಬೆಸ್ಟ್ ನ್ಯೂ ಆರ್ಟಿಸ್ಟ್ ಅಂತೇಳಿ ಯಾರನ್ನ ಗುರುತಿಸಲಾಗಿದೆ ಅಂತಂದ್ರ ಚಾಪೆಲ್ ರಾನ್. ಚಾಪೆಲ್ ರಾನ್ ಅವರನ್ನ ಬೆಸ್ಟ್ ನ್ಯೂ ಆರ್ಟಿಸ್ಟ್ ಅಂತೇಳಿ ಗುರುತಿಸಲಾಗಿದೆ ಗ್ರಾಮಿ ಅವಾರ್ಡ್ ಅಲ್ಲಿ. ಅತ್ಯುತ್ತಮ ನವಯುಗ ಆಲ್ಬಮ್ಗಾಗಿ 2025ನೇ ಸಾಲಿನ ಗ್ರಾಮಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ಆಲ್ಬಮ್ ಯಾವುದು? The best modern album ಅಂತ ಹೇಳಿ ಕರೆಯಲಾಗಿದೆ. ಯಾವ ಒಂದು ಆಲ್ಬಮ್ಗೆ? Divine Tides, next White Sun 3, next Triveni, Fairy Dreams. So correct option ಯಾವುದು ಅಂತಂದ್ರೆ ಆಪ್ಷನ್ ಸಿ ತ್ರಿವೇಣಿ. ತ್ರಿವೇಣಿ ಈ ಒಂದು ಆಲ್ಬಮ್ ಅನ್ನ ಮಾಡಿರ್ತಕ್ಕಂಥವ್ರು ಚಂದ್ರಿಕಾ ಟಂಡನ್. ಇದು ಅನಿವಾಸಿ ಭಾರತೀಯರು, ಅಮೆರಿಕಾದ ಪ್ರಜೆ ಆಗಿರ್ತಕ್ಕಂಥ ಅನಿವಾಸಿ ಭಾರತೀಯರಾದ ಚಂದ್ರಿಕಾ ಟಂಡನ್ ಅವರಿಗೆ ಈ ಒಂದು ನವಯುಗದ ಆಲ್ಬಮ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಇದರ ಮ್ಯೂಸಿಷಿಯನ್ ರೈಟ್ ರೀ? Won Grammy Award 2025, right ರೀ? ಇಂಡಿಯನ್ ಅಮೆರಿಕನ್ ಮ್ಯೂಸಿಷಿಯನ್ ಇವರು. ಗ್ರಾಮಿ ಅವಾರ್ಡ್ ಅನ್ನ ಪಡೆದಿರ್ತಕ್ಕಂಥವ್ರು. ಯಾವ ಒಂದು ಕೆಟಗರಿಯಲ್ಲಿ? ನವಯುಗ, ಅತ್ಯುತ್ತಮ ನವಯುಗದ ಆಲ್ಬಮ್ ಅಂತ ಹೇಳಿ ಇದನ್ನ ಗುರುತಿಸಲಾಗಿದೆ. Best new age ambient and chant album ಅಂತ ಹೇಳಿ ಇದನ್ನ ಗುರುತಿಸಲಾಗ್ತದೆ. ಈ ಕೆಟಗರಿಯಲ್ಲಿ ಅವಾರ್ಡೆಡ್ ಆಗಿರ್ತಕ್ಕಂಥವ್ರು ಯಾರಂದ್ರೆ ಚಂದ್ರಿಕಾ ಟಂಡನ್. ಇಲ್ಲಿದ್ದಾರೆ ನೋಡ್ರಿ, ಚಂದ್ರಿಕಾ ಟಂಡನ್ ಫಾರ್ ತ್ರಿವೇಣಿ ಆಲ್ಬಮ್, ರೈಟ್ ರೀ? Album will also collaborated with, ನೋಡ್ರಿ, Wouter Kellerman, South Africa, and Eru Matsumoto, Japan. ಇವರ ಒಂದು ಕೊಲಾಬ್ರೇಷನ್ ಈ ಒಂದು ಆಲ್ಬಮ್ ಅನ್ನ ಸಿದ್ಧಗೊಳಿಸಲಾಗಿದೆ ಅಂತ ಹೇಳ್ಬೋದು. 2023ರಲ್ಲಿ ಈ ಗ್ರಾಮಿ ಅವಾರ್ಡ್ ಅನ್ನ ಪಡೆದಿರ್ತಕ್ಕಂಥವ್ರು ಯಾರು? ನಿಮಗೆ ಇದ್ರ ಮೇಲೆ ಕ್ವಶನ್ ಬರ್ತದೆ. ಇಂಡಿಯನ್ ಯಾರು ಈ ಅವಾರ್ಡ್ ಅನ್ನ ಪಡೆದಿದ್ದಾರೆ, ಅವ್ರ ಮೇಲೆ ಕ್ವಶನ್ 2-3 ವರ್ಷದ ಹಿಂದಿಂದಾದ್ರೂ ಕೇಳಬಹುದು. ಯಾರು? ರಿಕಿ ಕೇಜ್. ಯಾರೀ? ರಿಕಿ ಕೇಜ್ ಅವರಿಗೆ 2023ರಲ್ಲಿ ಈ ಪ್ರಶಸ್ತಿಯನ್ನ, ಗ್ರಾಮಿ ಅವಾರ್ಡ್ ನೀಡಲಾಗಿದೆ. ಯಾವ ಒಂದು ಆಲ್ಬಮ್ಗೆ? ಡಿವೈನ್ ಟೈಡ್ಸ್ ಅಂತಕ್ಕಂಥ ಆಲ್ಬಮ್ಗೆ. Category best immersive audio album ಅಂತ ಹೇಳಿದನ್ನ ಈ ಒಂದು ಕೆಟಗರಿಯಲ್ಲಿ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥದ್ದು ಅಂತ ಹೇಳ್ಬೋದು. 2024ರಲ್ಲಿ ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಅಂತೇಳಿ ಯಾವ್ದು ಆಯ್ಕೆಯಾಗಿದೆ ಅಂತಂದ್ರೆ ಶಂಕರ್ ಮಹಾದೇವನ್ ಮತ್ತು ಜಾಕೀರ್ ಹುಸೇನ್ ಅವರು ಸಿದ್ಧ ಮಾಡಿರ್ತಕ್ಕಂಥ the moment ಶಕ್ತಿ ಆಲ್ಬಮ್ಗೆ ಈ ಒಂದು ಅವಾರ್ಡ್ ಬಂದಿದೆ ಅಂತ ಹೇಳ್ಬೋದು. ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವರು ಯಾರು ಅಂತಂದ್ರೆ ಜಾಕೀರ್ ಹುಸೇನ್ ಮತ್ತು ರಾಕೇಶ್ ಚೌರಾಸಿಯಾ, ದ ಪಾಸ್ಟೋ ಅಂತಕ್ಕಂಥ ಆಲ್ಬಮ್ಗೆ ಈ ಒಂದು ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಹೀಗೆ ಮೊಟ್ಟ ಮೊದಲು ಗ್ರಾಮಿ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಭಾರತೀಯರು ಯಾರಂತಂದ್ರೆ ಪಂಡಿತ್ ರವಿಶಂಕರ್, ಸಿತಾರ್ ವಾದಕರು ಇವರು. ಯಾವ ವಾದಕರೇ? ಸಿತಾರ್ ವಾದಕರಾಗಿರ್ತಕ್ಕಂಥ ಪಂಡಿತ್ ರವಿಶಂಕರ್ ಅವರಿಗೆ 1968ರಲ್ಲಿ ಗ್ರಾಮಿ ಪ್ರಶಸ್ತಿಯನ್ನ ನೀಡಲಾಯಿತು. ಫಸ್ಟ್ ಮಹಿಳೆ ಗ್ರಾಮಿ ಪ್ರಶಸ್ತಿಯನ್ನು ಪಡೆದವರು ಯಾರು ಅಂತಂದ್ರೆ ತಾನ್ವಿ ಶಾ. ಯಾರೇ? ತಾನ್ವಿ ಶಾ. ಆತ್ಮೀಯ ವಿದ್ಯಾರ್ಥಿಗಳೇ, ಯಾರು SSC, railway, banking ಹಾಗೂ ಇತರೆ ಕೇಂದ್ರ ಸರ್ಕಾರದ ಎಕ್ಸಾಮ್ಗಳಿಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಿ, ಅವರು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ, ಡೈಲಿ ಕರೆಂಟ್ ಅಫೇರ್ಸ್ ಗಳನ್ನ, ಕ್ವಿಜ್ ಗಳನ್ನ ಹಾಗೂ ಯಾವ್ಯಾವ ನೋಟಿಫಿಕೇಶನ್ ಆಗಿರ್ತವೆ ಅದರ ಡಿಟೇಲ್ ನೋಟಿಫಿಕೇಶನ್ ಗಳನ್ನ ನಿಮ್ ಜೊತೆಯಲ್ಲಿ ಶೇರ್ ಮಾಡ್ತಿರ್ತೀನಿ. ಇಲ್ಲಿ ಜಾಯ್ನ್ ಆಗೋದ್ರ ಮೂಲಕ ನೀವು ಕುಳಿತಲ್ಲಿಂದನೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ಮಾಡ್ಕೊಳ್ಬಹುದು. ಅದರ ಎಲ್ಲ ಅಪ್ಡೇಟ್ಗಳು, ಮಾಹಿತಿಗಳು ನಿಮ್ಗೆ ಬೇಕು ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಜಾಯ್ನ್ ಆಗ್ರಿ. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀವಿ. ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿದೀವಿ, ಅದರ ಲಿಂಕ್ ಅನ್ನು ಹಾಕಿದೀವಿ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಗ್ರೂಪ್ ಅಲ್ಲಿ ಜಾಯ್ನ್ ಆಗಿ ಮತ್ತು ಫ್ರೀ PDF ಗಳನ್ನು ಅದರಲ್ಲಿ ಶೇರ್ ಮಾಡ್ತಿರ್ತೀವಿ. ಅದರ ಲಾಭನ ತಾವು ಪಡಿಬಹುದು. ಬಾಫ್ತಾ ಅವಾರ್ಡ್ 2025 ನಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿರ್ತಕ್ಕಂಥ ಚಿತ್ರ ಯಾವುದು ನೋಡ್ರಿ. ಬಾಫ್ತಾ ಅವಾರ್ಡ್ ಬ್ರಿಟಿಷ್ ಕೌನ್ಸಿಲ್ ಇಂದ ಕೊಡ್ತಕ್ಕಂಥ ಒಂದು ಫಿಲ್ಮ್ ಅವಾರ್ಡ್ ಇದು. ಸೊ ಇದನ್ನ ಪಡೆದಿರ್ತಕ್ಕಂಥ ಚಿತ್ರ ನೋಡ್ರಿ, ಆಪ್ಷನ್ ಸಿ ಕಾನ್ಕ್ಲೇವ್. ಕಾನ್ಕ್ಲೇವ್ ಚಿತ್ರಕ್ಕಾಗಿ ಬಾಫ್ತಾ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. 78ನೇ ಬ್ರಿಟಿಷ್ ಅಕಾಡೆಮಿ ಅವಾರ್ಡ್ ಅಂತ ಹೇಳಿ ಇದನ್ನ ಗುರುತಿಸಲಾಗ್ತದೆ. ಎಷ್ಟನೇ ಅವಾರ್ಡ್ ಈ ಬಾರಿ ಕೊಡ್ತಾ ಇರೋದು ಬಾಫ್ತಾ ಅವಾರ್ಡ್ ರೀ? 78ನೇ ಅವಾರ್ಡ್ ಇದು. BAFTA means British Academy Film Award ಅಂತ ಹೇಳಿ.
ಇದನ್ನು ಬಾಫ್ತಾ ಅಂತ ಶಾರ್ಟ್ ಕಟ್ ಆಗಿ ಕರೆಯಲಾಗ್ತದೆ. ಈ ಬಾರಿ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ಪಡೆದವರು ಆಡ್ರಿಯನ್ ಬ್ರಾಡಿ, the ಬ್ರುಟಾಲಿಸ್ಟ್ ಚಿತ್ರದ ನಟನೆಗಾಗಿ. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ಮಿಕ್ಕಿ ಮ್ಯಾಡಿಸನ್, ಅನೋರಾ ಚಿತ್ರದ ನಟನೆಗಾಗಿ. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ಬ್ರಾಡಿ ಕಾರ್ಬೆಟ್, the ಬ್ರುಟಾಲಿಸ್ಟ್ ಚಿತ್ರದ ನಟನೆಗಾಗಿ ಇವರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಗಿದೆ ಅಂತ ಹೇಳ್ಬೋದು. 2025ನ IIFA Indian International Film Award, IIFA ಅಂದ್ರೆ ಏನ್ರಿ ಇದು? Indian International Film Award. ಇದರಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು ಯಾವುದು? Merry Christmas, Laapataa Ladies, Bhool Bhulaiyaa, Madgaon Express, Madgaon Express. So ಸರಿಯಾದ ಆಯ್ಕೆ ಯಾವ್ದಂದ್ರ ಆಪ್ಷನ್ ಬಿ ನಿಮ್ದು ರೈಟ್ ಆನ್ಸರ್ ಇದೆ ಅಂತ ಹೇಳ್ಬೋದು. ಈ ಬಾರಿ ಕೊಡ್ತಕ್ಕಂಥದ್ದು ಎಷ್ಟನೇ ಫಿಲ್ಮ್ ಅವಾರ್ಡ್ ಇದು, ಇಂಟರ್ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಇಂಡಿಯಾದ ಅಂತ ಕೇಳಿದ್ರೆ ಅಂದ್ರೆ 25ನೇ ಫಿಲ್ಮ್ ಅವಾರ್ಡ್ ಇದು, 2025ರಲ್ಲಿ ನಡೀತು. ಈ ಫಿಲ್ಮ್ ಅವಾರ್ಡ್ ಫಂಕ್ಷನ್ ಎಲ್ಲಿ ನಡೀತು ಅಂದ್ರೆ ಜೈಪುರದಲ್ಲಿ ನಡೀತು, ರಾಜಸ್ಥಾನದ ಜೈಪುರ್ನಲ್ಲಿ. ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಅನ್ನು ಯಾರಿಗೆ ನೀಡಲಾಯ್ತು ಅಂದ್ರೆ ರಾಕೇಶ್ ರೋಷನ್ ಅವರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ನೀಡಿ ಗೌರವಿಸಲಾಯಿತು. ಈ ಬಾರಿ IIFA best film award ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವ್ದಂತಂದ್ರೆ ಲಾಪತಾ ಲೇಡೀಸ್. ಬೆಸ್ಟ್ ಡೈರೆಕ್ಟರ್ ಆಗಿ ಕಿರಣ್ ರಾವ್. ಯಾರೇ? ಕಿರಣ್ ರಾವ್. ಬೆಸ್ಟ್ ಆಕ್ಟರ್ ಆಗಿ ಕಾರ್ತಿಕ್ ಆರ್ಯನ್, ಕಾರ್ತಿಕ್ ಆರ್ಯನ್ ಭೂಲ್ ಭುಲಯ್ಯ ಚಿತ್ರದ ನಟನೆಗಾಗಿ. ಬೆಸ್ಟ್ ಆಕ್ಟ್ರೆಸ್ ಆಗಿ ನಿತಾನ್ಸಿ ಗೋಯಲ್, ಲಾಪತಾ ಲೇಡಿ ಚಿತ್ರದ ನಟನೆಗಾಗಿ. Best male playback singer Jubin Nautiyal ಅವರು. Best female playback singer Shreya Ghoshal ಅವರಿಗೆ ಈ ಪ್ಲೇಬ್ಯಾಕ್ ಸಿಂಗರ್ ಅವಾರ್ಡ್ ಅನ್ನ ನೀಡಲಾಗಿದೆ ಅಂತ ಹೇಳ್ಬೋದು. ಭಾರತದ 55ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇತ್ತೀಚೆಗೆ ಎಲ್ಲಿ ನಡೀತು? ತ್ರಿಪುರಾ, ತಮಿಳುನಾಡು, ಗೋವಾ ಮತ್ತು ಕರ್ನಾಟಕ, ನಾಲ್ಕು ಆಯ್ಕೆಗಳಿದಾವೆ. ಸರಿಯಾದ ಆಯ್ಕೆ ಯಾವ್ದಂತಂದ್ರೆ ಗೋವಾ. ಭಾರತದಲ್ಲಿ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ನಡೆಯೋದೆಲ್ಲಪ್ಪ ಅಂದ್ರೆ ಗೋವಾದಲ್ಲೇನೆ. ಸೊ ಹಾಗಾಗಿ ಆನ್ಸರ್ ನಿಮ್ದು ಏನಾಗ್ತದೆ? ಗೋವಾ. ಈ ಬಾರಿ ಗೋಲ್ಡನ್ ಪಿಕಾಕ್ ಅವಾರ್ಡ್ ಅನ್ನ ಬೆಸ್ಟ್ ಫಿಲ್ಮ್ಗೆ ಕೊಡ್ತಕ್ಕಂಥ ಪ್ರಶಸ್ತಿ ಯಾವ್ದಂದ್ರೆ ಗೋಲ್ಡನ್ ಪಿಕಾಕ್ ಅವಾರ್ಡ್ ಯಾವುದು? ಟಾಕ್ಸಿಕ್ ಚಿತ್ರಕ್ಕೆ ನೀಡಲಾಗಿದೆ. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ವಾಗ್ದನ್ ಮೊರಸಾನು ಇವರಿಗೆ ನೀಡಲಾಗಿದೆ. ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನ ಕ್ಲೆಮೆಂಟ್ ಪ್ಯೌರೇವ್ ಹಾಲಿಕೌ ಅಂತಕ್ಕಂಥ ನಟನಿಗಾಗಿ ನೀಡಲಾಗಿದೆ. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ವೆಸ್ಟಾ ಮೆಥಲೇಟ್ ಅಂಡ್ ವಿಲ್ಮಾ ರೊಬೈಟ್ ಅವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಇತ್ತೀಚೆಗೆ ಜೀವಮಾನ ಸಾಧನೆಗಾಗಿ ಸತ್ಯಜೀತ್ ರೇ ಪ್ರಶಸ್ತಿಯನ್ನ ಯಾರಿಗೆ ನೀಡಿ ಗೌರವಿಸಲಾಯಿತು 2024ರಲ್ಲಿ? Martin Scorsese, Christopher Nolan, James Cameron, Philip Nyan. ಯಾರಿಗೆ ಈ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು? ಸೊ ಕರೆಕ್ಟ್ ಆನ್ಸರ್ ಯಾವ್ದಂತಂದ್ರ ಆಪ್ಷನ್ ಡಿ, ರೈಟ್ ರೀ, ಫಿಲಿಪ್ ನಯಾನ್ ಅವರಿಗೆ.
ನಾಯ್ಸೆ, ಫಿಲಿಪ್ ನಾಯ್ಸೆ ಅವರಿಗೆ, ಆಸ್ಟ್ರೇಲಿಯನ್ ಡೈರೆಕ್ಟರ್ ಇವರು. ಇವರಿಗೆ 55ನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಗೋವಾದಲ್ಲಿ ಇವರಿಗೆ ಪ್ರಶಸ್ತಿ, ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತ ಹೇಳ್ಬೋದು. ಗೋಲ್ಡನ್ ಗ್ಲೋಬ್ 2025 ದಲ್ಲಿ ಗೋಲ್ಡನ್ ಗ್ಲೋಬ್ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? Venom, Mufasa, Oppenheimer, The Brutalist. Correct answer ಯಾವ್ದಂತಂದ್ರೆ option D, the Brutalist ಅವರಿಗೆ ಆ ಚಿತ್ರಕ್ಕೆ ಗೋಲ್ಡನ್ ಗ್ಲೋಬ್ ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಗೋಲ್ಡನ್ ಗ್ಲೋಬ್ ಎಷ್ಟನೇ ಒಂದು ಪ್ರಶಸ್ತಿ ಅಂದ್ರೆ 82ನೇ ಸಾಲಿನ ಪ್ರಶಸ್ತಿ ಇದು. ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನ ಮ್ಯೂಸಿಕಲ್ ಅಂಡ್ ಕಾಮಿಡಿಗೆ ಎಮಿಲಿಯಾ ಪೆರೇಜ್ ಅವರಿಗೆ ನೀಡಲಾಗಿದೆ. ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಆಡ್ರಿಯನ್ ಬ್ರಾಡಿ ಅವರಿಗೆ, ಆಡ್ರಿಯನ್ ಬ್ರಾಡಿ ಅವರಿಗೆ ದ ಬ್ರುಟಲಿಸ್ಟ್ ಚಿತ್ರದ ನಟನೆಗಾಗಿ ಇವರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ಫರ್ನಾಂಡಾ ಟೊರೇಜ್ ಅವರಿಗೆ ಅವಾರ್ಡ್ ಅನ್ನ ನೀಡಿ ಗೌರವಿಸಲಾಗಿದೆ ಅಂತ ಹೇಳ್ಬೋದು. ಆದ್ಮೇಲೆ ಈಗಾಗಲೇ ಯಾರು SSC, CGL, CHSL, MTS ಎಲ್ಲ ಕಾಲ್ ಆಗಿದಾವೆ. ಶಾರ್ಟ್ಲಿ CPO ಕಾಲ್ ಆಗ್ತಾ ಇದೆ. ಸೊ ಈ ಒಂದು ಪರೀಕ್ಷೆಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಎಲ್ಲ ಪರೀಕ್ಷೆಗಳು ಇಂಗ್ಲಿಷ್ ನಲ್ಲಿ ಇರುತ್ತೆ, ಕನ್ನಡದಲ್ಲಿ ಇರುತ್ತೆ. ಎಲ್ಲ ಆನ್ಲೈನ್ ಬೇಸ್ಡ್ ಎಕ್ಸಾಮ್ ಇದಾಗಿರೋದ್ರಿಂದ ಮ್ಯಾಗ್ ಇಂಗ್ಲಿಷ್ ಕ್ವಶನ್ ಇರ್ತದೆ, ಕನ್ನಡದಲ್ಲಿ ಕ್ವಶನ್ ಇರ್ತದೆ. ಬಹಳಷ್ಟು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಅತ್ಯುತ್ತಮ ಮೆಂಟಲ್ ಎಬಿಲಿಟಿ ಮ್ಯಾಥ್ಸ್ ಪುಸ್ತಕಗಳು ಇರಲಿಲ್ಲ. ಸೊ ಕಳೆದ 2-3 ವರ್ಷಗಳಿಂದ ನಮ್ಮ ಥರ್ಡ್ ಎಡಿಷನ್ ಬುಕ್ ಅನ್ನು ನಾವು ಈಗ ಲೇಟೆಸ್ಟ್ ಆಗಿ ಬಿಡುಗಡೆ ಮಾಡಿದೀವಿ. ಮುಂಬರ್ತಕ್ಕಂಥ ಎಲ್ಲ ರೈಲ್ವೆ, SSC ಪರೀಕ್ಷೆಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕವಾಗಿದ್ದು, ಪ್ರತಿ ಅಧ್ಯಾಯದ ಮೇಲೆ QR code ಇದೆ, 100+ ವಿಡಿಯೋಗಳಿದಾವೆ. ವಿಡಿಯೋ ನೋಡ್ತಾ ನೋಡ್ತಾ ಟ್ರಿಕ್ಸ್ ಅನ್ನ ಪರ್ಫೆಕ್ಟ್ ಆಗಿ ಕ್ವಶನ್ ಗಳನ್ನ ಬಿಡಿಸಬಹುದು. ಪ್ರತಿ ಒಂದು ಎಕ್ಸರ್ಸೈಸ್ ಗಳನ್ನ ಡಿಟೇಲ್ ಆಗಿ ನಾವು ಆನ್ಸರ್ ಮಾಡಿದೀವಿ. ಟೋಟಲ್ ಇದು 460 ಪೇಜ್ ಇದೆ. 450 ರುಪೀಸ್ ಈ ಪುಸ್ತಕದ ಬೆಲೆ. ಆಮೇಲೆ ಮ್ಯಾಥ್ಸ್ ಬುಕ್ ಕನ್ನಡ ಮಾಧ್ಯಮದಲ್ಲಿ ಜನರಲ್ ಮ್ಯಾಥ್ಸ್ಗೆ ಯಾವುದೋ ಪುಸ್ತಕ ಇರಲಿಲ್ಲ. ಎಲ್ಲ ಬ್ಯಾಂಕ್, SSC, railway ಹಾಗೂ ಇತರೆ ಪೊಲೀಸ್, PSI, KAS ಎಲ್ಲ ಪರೀಕ್ಷೆಗಳಿಗೆ ಅಂಕಗಣಿತ, ದೈನಂದಿನ ಗಣಿತ ಮತ್ತು ದತ್ತಾಂಶ ವಿಶ್ಲೇಷಣೆ ಇವೆಲ್ಲವುಗಳನ್ನು ಒಳಗೊಂಡಿರ್ತಕ್ಕಂಥ ಮತ್ತು ಮ್ಯಾಥ್ಸ್ ಅಲ್ಲಿ ಬಹಳಷ್ಟು 20 ವರ್ಷಗಳ ಅನುಭವವನ್ನು ಹೊಂದಿರತಕ್ಕಂಥ ಉಮ್ದಿ ಸರ್ ಅವರು ಮತ್ತು ನಾನು ಸೇರಿ ಪುಸ್ತಕವನ್ನು ಬರೆದಿದ್ದೀವಿ. ಇದು 100% ಸಿಲೆಬಸ್ ಇದೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಕಾಗಿರ್ತಕ್ಕಂಥ ಮ್ಯಾಥ್ಸ್ ಸಿಲೆಬಸ್ ಇದರಲ್ಲಿದೆ. ಇಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ ಯೂಟ್ಯೂಬ್ ವಿಡಿಯೋ QR code ಅನ್ನು ಹಾಕಿದೀವಿ. QR code ಅನ್ನು ಸ್ಕ್ಯಾನ್ ಮಾಡಿ ಅದರ ಟ್ರಿಕ್ಸ್ ಅನ್ನು ನೋಡಿ ನೀವು ಓದ್ಬೋದು. ಆಮೇಲೆ static GK, central government ಎಕ್ಸಾಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ GK ಯಾವ್ದಂದ್ರೆ static GK. ಇದರ ಒಂದು ಬುಕ್ಸ್ ಇದಾಗಿದೆ. ಆಮೇಲೆ ಜನರಲ್ ಸೈನ್ಸ್ ಇದೆ. ಎಲ್ಲಾ ಪುಸ್ತಕಗಳ ಬೆಲೆ 1080 ಆಗುತ್ತೆ. ನಾವು ಜಸ್ಟ್ 850 ರೂಪಾಯಿಗೆ ಉಚಿತ ಕೊರಿಯರ್ ಮೂಲಕ ನೇರವಾಗಿ ನಿಮ್ಮ ಮನೆಗೆ ನಾವು ಬೈ ಪೋಸ್ಟ್ ಇಂದ ಕಳಿಸ್ತಾ ಇದೀವಿ. ಸೊ ಹಾಗಾಗಿ ಯಾರಿಗೆ ಈ ಪುಸ್ತಕಗಳು ಬೇಕು, ಈ ನಂಬರ್ 8618748199 ಈ ನಂಬರ್ಗೆ ಫೋನ್ ಪೇ ಮಾಡಿ, ಅದರ ಸ್ಕ್ರೀನ್ ಶಾಟ್ ನಿಮ್ಮ ಅಡ್ರೆಸ್ ಅನ್ನ ಇದೇ ನಂಬರ್ಗೆ ವಾಟ್ಸಪ್ ಮಾಡಿ.
ನಿಮಗೆ 3ರಿಂದ 4 ದಿನದಲ್ಲಿ ಪುಸ್ತಕ ಏನಾಗ್ತದೆ, ನಿಮ್ಮ ಮನೆಗೆ ಬಂದು ನಿಮ್ಮ ಕೈ ಸೇರತ್ತೆ. ನೀವು ಕುಳಿತಲ್ಲಿಂದ ಸಿದ್ಧತೆ ಮಾಡ್ಕೊಡ್ರಿ. ಪ್ರತಿದಿನ ವಿಡಿಯೋಗಳನ್ನ ನೋಡಿ. ನಮ್ಮ ಪ್ಲೇ ಲಿಸ್ಟ್ ಇದೆ, ಸಪರೇಟ್ ಆಗಿ ರೀಸನಿಂಗ್ ಇದೆ, static GK 2025 ಅಂತಿದೆ, ಜನರಲ್ ಮ್ಯಾಥ್ಸ್ ಅಂತ ಪ್ಲೇ ಲಿಸ್ಟ್ ಇದೆ ನಮ್ಮ ಯೂಟ್ಯೂಬ್ ಅಲ್ಲಿ. ಅದನ್ನ ನೋಡ್ತಾ ನೀವು ಪ್ರಿಪರೇಷನ್ ಅನ್ನ ಮಾಡಬಹುದಾಗಿದೆ. 2024ರ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಯಾವ ಚಿತ್ರ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದಿದೆ? Aattam, Tanaji, next Tulsidas Junior, Shamshera. So correct answer ಯಾವ್ದತ್ತಂದ್ರ ಅಟ್ಟಂ. ಯಾವ್ದ್ರಿ? Option A Aattam. 70ನೇ national film award ಇದು 2024ರ ಸಾಲಿಂದು. So best feature film Aattam, best actor Rishab Shetty, best actress Nithya Menen, ಆಮೇಲೆ ಮಾನಸಿ ಪಾರೇಖ್. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ಇಬ್ಬರ ನಡುವೆ ಹಂಚಿಕೆಯಾಗಿದೆ. ಬೆಸ್ಟ್ ಡೈರೆಕ್ಟರ್ ಸೂರಜ್ ಬರ್ಜಾತ್ಯ, ಊಂಚಿ ಚಿತ್ರದ ನಟನೆಗಾಗಿ ಇವರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಗಿದೆ ಅಂತ ಹೇಳ್ಬೋದು. 54ನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? ನೋಡಿ, ಚಲನಚಿತ್ರ ಕ್ಷೇತ್ರದಲ್ಲಿ ಕೊಡ್ತಕ್ಕಂತ ಅತ್ಯುನ್ನತ ಪ್ರಶಸ್ತಿ ಯಾವುದು ಅಂತ ಕೇಳಿದ್ರಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. Rajinikanth, Mithun Chakraborty, Asha Parekh, Allu Arjun. So correct answer ಯಾವ್ದಂದ್ರ option B Mithun Chakraborty ಅವರಿಗೆ ಈ ಬಾರಿ 54ನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ 2024ರಲ್ಲಿ. ಆದ್ರೆ ಇದು ಎಷ್ಟನೇ ಸಾಲಿಂದ? ಇದು 2022ರಲ್ಲಿ ಕೊಡಬೇಕಾಗಿತ್ತು, ಅದನ್ನ 2024ರಲ್ಲಿ ಅನೌನ್ಸ್ ಮಾಡಿ ಕೊಟ್ಟಿದ್ದಾರೆ. ಎಷ್ಟನೇ ಪ್ರಶಸ್ತಿ ಇದು? 54ನೇ ಪ್ರಶಸ್ತಿ. ಈ ಬಾರಿ ಈ ಲೈಫ್ ಟೈಮ್ ಅಚೀವ್ಮೆಂಟ್ ಮಾಡಿ ಅವಾರ್ಡ್ ಅನ್ನ ವಿನ್ನರ್ ಆಗಿರ್ತಕ್ಕಂಥವ್ರು ಮಿಥುನ್ ಚಕ್ರವರ್ತಿ. ಇದು 70ನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅಲ್ಲಿ ಇವರಿಗೆ ನೀಡಲಾಯಿತು. ಜೊತೆಗೆ ಇವರು 2024ನೇ ಸಾಲಿನ ಪದ್ಮಭೂಷಣ ಪ್ರಶಸ್ತಿಗೂ ಸಹ ಮಿಥುನ್ ಚಕ್ರವರ್ತಿ ಅವರು ಆಯ್ಕೆಯಾಗಿದ್ದಾರೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಭಾರತದ ಅತ್ಯುನ್ನತ ಚಲನಚಿತ್ರ ಪ್ರಶಸ್ತಿಯಾಗಿದ್ದು, ಸಿನಿಮಾ ಕ್ಷೇತ್ರದಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ ಮಾಡಿರ್ತಕ್ಕಂಥವರಿಗೆ ಈ ಅವಾರ್ಡ್ ಅನ್ನು ನೀಡಲಾಗ್ತಾ ಇದೆ. ಮೊದಲು ಈ ಅವಾರ್ಡ್ ವಿನ್ನರ್ ಯಾರಂತಂದ್ರೆ ದೇವಿಕಾ ರಾಣಿ, 1969ರಲ್ಲಿ ಈ ಅವಾರ್ಡ್ ಅನ್ನು ನೀಡಲಾಯಿತು. 2021ರಲ್ಲಿ ಇದನ್ನು ಪಡೆದವರು ಯಾರಂತಂದ್ರ ವಾಹಿದ್ ರೆಹಮಾನ್. ಯಾರೇ? ವಾಹಿದ್ ರೆಹಮಾನ್ ಅವರು ಈ ಅವಾರ್ಡ್ಗೆ ವಿಜೇತರಾಗಿದ್ರು. Best film fair award ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? 12th Fail, Animal, Dunki, Jawan. So correct answer ಯಾವ್ದಂತಂದ್ರೆ ನೋಡ್ರಿ, option A 12th Fail. 12th Fail ಅನ್ನೋದು ಒಬ್ಬ PUC fail ಆಗಿರ್ತಕ್ಕಂಥ ಹುಡುಗ ಡೆಲ್ಲಿಗೆ ಬಂದು IPS ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡಿ ಕೊನೆಗೆ ಅದರಲ್ಲಿ ನಾಲ್ಕನೇ ಬಾರಿ ಸಕ್ಸಸ್ಫುಲ್ ಆಗಿ, ನಾಲ್ಕನೇ ಪ್ರಯತ್ನದಲ್ಲಿ ಸಕ್ಸಸ್ಫುಲ್ ಆಗಿ ಒಂದು ಗ್ರೇಟ್ ಅಚೀವ್ಮೆಂಟ್ ಮಾಡಿರ್ತಕ್ಕಂಥ ಸ್ಟೋರಿಯನ್ನ, ನೈಜ ಘಟನೆಯನ್ನು ಆಧರಿಸಿರ್ತಕ್ಕಂಥ ಚಿತ್ರ ಯಾವ್ದು ಅಂತಂದ್ರೆ 12th fail. So ಇದು ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನ ಪಡೆದಿದ್ದು. Best director award Vidhu Vinod Chopra 12th Fail ಚಿತ್ರದ ನಿರ್ದೇಶನಕ್ಕಾಗಿ. Best actor award male Ranbir Kapoor Animal ಚಿತ್ರದ ನಿರ್ದೇಶನಕ್ಕಾಗಿ. Best actor award female Alia Bhatt Rocky Roy ಅವರ ರಾಣಿ ಕಿ ಪ್ರೇಮ್ ಕಹಾನಿ ಅಂತಕ್ಕಂಥ ಚಿತ್ರದ ನಟನೆಗಾಗಿ ಆಲಿಯಾ ಭಟ್ ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ನೀಡಲಾಗಿದೆ ಅಂತ ಹೇಳ್ಬೋದು. ಸೊ ಆತ್ಮೀಯರೇ, ನಿಮ್ಗಾಗಿ ಒಂದು ಪ್ರಶ್ನೆ ಇದು. 54ನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಇದರಲ್ಲಿ ಯಾರು ಅನ್ನೋದನ್ನ ಕಮೆಂಟ್ಸ್ ಹಾಕಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನ ಶೇರ್ ಮಾಡಿ. ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮ ಎರಡರಲ್ಲಿ ಮಿಕ್ಸ್ ಆಗಿ ನಾನು ಇದು ಹೊರತಂದಿರೋದು ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಸೊ ಕೇಂದ್ರ ಸರ್ಕಾರದ ಪರೀಕ್ಷೆ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡೂ ಮೀಡಿಯಂ ಹೆಲ್ಪ್ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಮುಂಬರುವ ದಿನಗಳಲ್ಲಿ ಇಂಥ ಅನೇಕ ವಿಡಿಯೋಗಳನ್ನ ಪ್ರತಿ ದಿನ ಇದರ ಮೇಲೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ತಾವು ಇದರ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯವರೆಗೆ ಈ ವಿಡಿಯೋವನ್ನ ತಪ್ಪದೆ ನೋಡಿ, ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. Thank you.